ನನ್ನೆಲ್ಲ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳ ಆಕಾಂಕ್ಷಿಗಳೇ, ಈ ನನ್ನ ಮೊದಲಿನ ವಿಡಿಯೋದಲ್ಲಿ ನಾನು ನಾಲ್ಕು ವಿಡಿಯೋಗಳಲ್ಲಿ ಐವತ್ತೈದನೆಯ ಪ್ರಶ್ನೆಯವರೆಗೆ ಚರ್ಚೆಯನ್ನ ಮಾಡಿದ್ದೀನಿ. ಈ ಒಂದು ಮುಂದಿನ ಐವತ್ತಾರರಿಂದ ನೂರರವರೆಗೆ ಇದೇ ವಿಡಿಯೋದಲ್ಲಿ ನಾನು ಎಲ್ಲ ಪ್ರಶ್ನೆಗಳನ್ನ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಭಾರತ ಸಂವಿಧಾನದ ಮುನ್ನೂರ ಇಪ್ಪತ್ನಾಲ್ಕನೆಯ ವಿಧಿಯು ಕೆಳಗಿನವುಗಳಲ್ಲಿ ಯಾವುದಕ್ಕೆ ಚುನಾವಣೆಗೆ ಸಂಬಂಧಿಸಿದೆ? ಮತದಾರರ ಪಟ್ಟಿಯ ಸಿದ್ಧತೆ, ನಿರ್ದೇಶನ ಹಾಗೂ ಮೇಲ್ವಿಚಾರಣೆಯನ್ನು ಚುನಾವಣಾ ಆಯೋಗದ ಅಧಿಕಾರದ ವ್ಯಾಪ್ತಿಗೆ ಒಳಪಡಿಸಿದೆ ಅಂದಾಗ ಸಂಸತ್ತು ಸಂಸತ್ತು ಹಾಗೂ ರಾಜ್ಯ ಶಾಸನ ಸಭೆಗಳು, ರಾಷ್ಟ್ರಪತಿ ಹಾಗೂ ಉಪರಾಷ್ಟ್ರಪತಿ ಹುದ್ದೆಗಳು, ಸಂಸತ್ತು, ರಾಜ್ಯ ಶಾಸನ ಸಭೆಗಳು ಹಾಗೂ ರಾಷ್ಟ್ರಪತಿ ಉಪರಾಷ್ಟ್ರಪತಿ ಹುದ್ದೆಗಳು. ಸರಿಯಾಗಿರ್ತಕ್ಕಂಥ ಉತ್ತರ ಡಿ. ಅಂದ್ರೆ ಭಾರತದ ಚುನಾವಣಾ ಆಯೋಗ ಸಂಸತ್ತಿನ ಚುನಾವಣೆಗಳನ್ನು ನಡೆಸುತ್ತೆ, ಎಂ ಪಿಗಳದ್ದು, ರಾಜ್ಯ ಶಾಸನ ಸಭೆಗಳು ಎಂ ಎಲ್ ಎ ಕೂಡ ಹುದ್ದೆಗಳನ್ನ ಚುನಾವಣೆ ನಡೆಸುತ್ತೆ, ನಿರ್ದೇಶನ ಮಾಡುತ್ತೆ, ಮೇಲ್ವಿಚಾರಣೆ ಮಾಡುತ್ತೆ. ರಾಷ್ಟ್ರಪತಿ ಹಾಗೂ ಉಪರಾಷ್ಟ್ರಪತಿ ಹುದ್ದೆಗಳಿಗೂ ಕೂಡ ಭಾರತೀಯ ಚುನಾವಣಾ ಆಯೋಗವೇ ಈ ಕಾರ್ಯವನ್ನು ನಿರ್ವಹಿಸುವುದರಿಂದ ಎಲ್ಲ ಕಾರ್ಯಗಳು ಮುನ್ನೂರ ಇಪ್ಪತ್ನಾಲ್ಕರ ಅಡಿಯಲ್ಲಿ ಬರ್ತಕ್ಕಂಥದ್ದು. ಪಂಚಾಯತಿ ಚುನಾವಣೆಗಳು ಮಾತ್ರ ಅಲ್ಲಿ ಬರ್ತಕ್ಕಂಥ ರಾಜ್ಯ ಚುನಾವಣಾ ಆಯೋಗಗಳು ನಡೆಸ್ತವೆ ಅಂತಕ್ಕಂಥದ್ದು ತಮ್ಮ ಗಮನದಲ್ಲಿರ್ಲಿ ಅಂತ ಹೇಳ್ತಾ ಮುಂದಿನ ಒಂದು ಪ್ರಶ್ನೆ, ಪ್ರಾದೇಶಿಕ ಪಕ್ಷಗಳ ಮಾನದಂಡಗಳನ್ನ ಕೆಳಗಿನ ಯಾವುದು ಸರಿಯಾಗಿ ವಿವರಿಸುತ್ತದೆ? ತನ್ನ ಕಾರ್ಯಕ್ಷೇತ್ರವನ್ನ ಒಂದು ಪ್ರದೇಶಕ್ಕೆ ಸೀಮಿತಗೊಳಿಸುತ್ತದೆ, ಪ್ರಾದೇಶಿಕ ನೆಲೆ ಹೊಂದಿದ ಒಂದು ಜನಾಂಗೀಯ ಅಥವಾ ಧಾರ್ಮಿಕ ಸಂಸ್ಕೃತಿಯ ಅಸ್ಮಿತೆಯ ರಕ್ಷಣೆಯನ್ನು ಯತ್ನಿಸುತ್ತದೆ, ಭಾಷೆ, ಜಾತಿ, ಸಮುದಾಯ ಅಥವಾ ಧರ್ಮ ಆಧಾರಿತ ಅತೃಪ್ತ ಸ್ಥಳೀಯ ಮೂಲಗಳ ಉಪಯೋಗದಲ್ಲಿ ಪ್ರಧಾನ ಆಸಕ್ತಿ, ಮೇಲಿನ ಎಲ್ಲವೂ. ಈ ಮೂರು ಕಾರ್ಯಗಳು ಪ್ರಾದೇಶಿಕ ಪಕ್ಷಗಳ ಒಂದು ಮಾನದಂಡವನ್ನ ಹೇಳುವುದರಿಂದ ಈ ಮೇಲಿನ ಎಲ್ಲವೂ ಸರಿಯಾಗಿರ್ತಕ್ಕಂಥ ಉತ್ತರ. ಭಾರತದಲ್ಲಿ ಯಾವ ಸಂವಿಧಾನದ ತಿದ್ದುಪಡಿಯು ಮತಾಧಿಕಾರವಾದ ವಯಸ್ಸನ್ನ ಇಪ್ಪತ್ತೊಂದರಿಂದ ಹದಿನೆಂಟಕ್ಕೆ ಇಳಿಸ್ತು ಅಂದಾಗ ಇದು ಅರವತ್ತೊಂದನೆಯ ತಿದ್ದುಪಡಿ. ಹತ್ತೊಂಬತ್ ನೂರ ಎಂಬತ್ತೊಂಬತ್ತರಲ್ಲಿ ಈ ತಿದ್ದುಪಡಿಯನ್ನ ಮಾಡಲಾಯಿತು. ತಿದ್ದುಪಡಿಯನ್ನ ಮಾಡಿ ಹದಿನೆ ಇಪ್ಪತ್ತೊಂದಿದ್ದಂತ ವಯಸ್ಸನ್ನ ಹದಿನೆಂಟಕ್ಕೆ ಇಳಿಸಿರ್ತಕ್ಕಂಥದ್ದು. ಕೆಳಗಿನವುಗಳಲ್ಲಿ ಯಾವುದು ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಗೆ ಅನ್ವಯಿಸುತ್ತದೆ? ನ್ಯಾಯಾಲಯಕ್ಕೆ ಹೋಗುವ ವ್ಯಕ್ತಿಗೆ ಸಾರ್ವಜನಿಕ ಹಿತಾಸಕ್ತಿ ರಕ್ಷಿಸಬೇಕೆಂಬ ಪ್ರಾಮಾಣಿಕ ಆಸಕ್ತಿ ಇರಬೇಕು, ಅದರಲ್ಲಿ ವಿಷಯಗಳು ಸಾರ್ವಜನಿಕವಾಗಿರಬೇಕು, ತಪ್ಪುಗಳಾದ ನಿರ್ದಿಷ್ಟ ಕೇಸಿನಲ್ಲಿ ನ್ಯಾಯಾಲಯ ತಾನೇ ಕಾರ್ಯಾಚರಣೆ ಕೈಗೊಳ್ಳಬಹುದು. ಇಲ್ಲಿ ಆಸಕ್ತಿ ಇರ್ಬೋದು, ಓಕೆ.
ಸಾರ್ವಜನಿಕವಾಗಿರಬೇಕು, ಓಕೆ. ನಿರ್ದಿಷ್ಟ ಕೇಸಿನಲ್ಲಿ ನ್ಯಾಯಾಲಯ ತಾನೇ ಕಾರ್ಯಾಚರಣೆ ಕೂಡ ಕೈಗೊಳ್ಳಬಹುದು. ಹೀಗಾಗಿ ಮೇಲಿನ ಎಲ್ಲವೂ ಏನಾಗುತ್ತೆ? ಸರಿಯಾಗಿರ್ತಕ್ಕಂಥದ್ದು. ಇನ್ನ ಅರವತ್ತನೇ ಪ್ರಶ್ನೆಗೆ ಬರೋದಾದ್ರೆ, ಭಾರತದ ಸಂವಿಧಾನದಲ್ಲಿರುವ ವಿಶಿಷ್ಟವಾದ ಏಕಾತ್ಮಕ ಲಕ್ಷಣಗಳು ಯಾವುವು ಅಂದಾಗ ಏಕಪೌರತ್ವವೂ ಹೌದು, ರಾಜ್ಯಗಳು ಮತ್ತು ಕೇಂದ್ರಕ್ಕೆ ಸಂಬಂಧಿಸಿದಂತೆ ಏಕ ಸಂವಿಧಾನವೂ ಕೂಡ ಹೌದು, ಏಕ ನ್ಯಾಯಾಂಗೀಯ ಹೌದು, ಸಾಮಾನ್ಯ ಅಖಿಲ ಭಾರತ ಸೇವೆಗಳು ಕೂಡ ಹೌದು. ಹೀಗಾಗಿ ಮೇಲಿನ ಎಲ್ಲವೂ ಸರಿಯಾಗಿರ್ತಕ್ಕಂತಹ ಉತ್ತರ. ಪ್ಲೇಟೋರವರ ರಿಪಬ್ಲಿಕ್ ಗ್ರಂಥವು ಈ ಅಧ್ಯಯನ ಮಾರ್ಗವನ್ನ ಅನುಸರಿಸಲ್ ರಚಿಸಲ್ಪಟ್ಟಿದೆ ಅಂದಾಗ ಇದು ಐತಿಹಾಸಿಕ ಅಧ್ಯಯನ ಮಾರ್ಗವಲ್ಲ, ಕಾನೂನಿನ ಅಧ್ಯಯನ ಮಾರ್ಗವಲ್ಲ, ಸಾಂಸ್ಥಿಕ ಅಧ್ಯಯನ ವಿವರಣಾತ್ಮಕ ಅಲ್ಲ, ಇದೊಂದು ಫಿಲಾಸಫಿಕಲ್ ಅಪ್ರೋಚ್ ಇದರಲ್ಲಿ ಇರೋದ್ರಿಂದ ಇದೊಂದು ತಾತ್ವಿಕ ಅಧ್ಯಯನ ಮಾರ್ಗವನ್ನ ರಿಪಬ್ಲಿಕ್ ಗ್ರಂಥ ಅದರ ಮೂಲಕ ರಚಿಸಲ್ಪಟ್ಟಿದೆ ಅಂತ ನಾವಿಲ್ಲಿ ಅನ್ಕೋಬಹುದು. ಇನ್ನ ಕೆಳ ಇವುಗಳಲ್ಲಿ ಯಾವುದು ಆಧುನಿಕ ಕಾಲದಲ್ಲಿ ಆ ಸಾರ್ವಜನಿಕ ಆಡಳಿತ ಮಹತ್ವ ಹೆಚ್ಚೋದಕ್ಕೆ ಕಾರಣೀಭೂತವಾದ ಅಂಶವಾಗಿದೆ ಅಂದಾಗ ಬಹುಮುಖ್ಯವಾಗಿ ನಾವಿಲ್ಲಿ ನೋಡ್ಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಕಲ್ಯಾಣ ರಾಜ್ಯದ ಉಗಮ, ವಿಜ್ಞಾನ ಮತ್ತು ತಂತ್ರಜ್ಞಾನದ ಅಭಿವೃದ್ಧಿ, ಜನಸಂಖ್ಯೆಯಲ್ಲಿ ಆದ ತೀವ್ರ ಹೆಚ್ಚಳ, ಆರ್ಥಿಕ ಯೋಜನೆ, ಆಧುನಿಕ ವಿಜ್ಞಾನದ ಸ್ವಭಾವ, ಎಲ್ಲವೂ ಏನಾಗಿರ್ತಕ್ಕಂಥದ್ದು ಸಾರ್ವಜನಿಕ ಆಡಳಿತ ಮಹತ್ವ ಹೆಚ್ಚಳಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ಹೀಗಾಗಿ ಎ ಸರಿಯಾಗಿರ್ತಕ್ಕಂಥ ಉತ್ತರ. ಇಂಡಸ್ಟ್ರಿಯಲ್ ಅಂಡ್ ಜನರಲ್ ಮ್ಯಾನೇಜ್ಮೆಂಟ್ ಕೃತಿಯ ಕರ್ತೃ ಯಾರು ಅಂದಾಗ ಇಂಡಸ್ಟ್ರಿಯಲ್ ಅಂಡ್ ಜನರಲ್ ಮ್ಯಾನೇಜ್ಮೆಂಟ್ ಇದು ಹೆನ್ರಿ ಪಯಲ್ ಅವರ ಪ್ರಮುಖವಾಗಿರ್ತಕ್ಕಂಥ ಕೃತಿ, ಇಂಡಸ್ಟ್ರಿಯಲ್ ಅಂಡ್ ಜನರಲ್ ಮ್ಯಾನೇಜ್ಮೆಂಟ್. ನಾನು ಒಂದು ಮುಂದಿನ ವಿಡಿಯೋದಲ್ಲಿ ಎಲ್ಲ ಪ್ರಮುಖ ಗ್ರಂಥಗಳು ಮತ್ತು ಅದನ್ನ ಬರೆದಿರ್ತಕ್ಕಂಥ ಕೃತಿಯನ್ನ ರಚನೆ ಮಾಡಿರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಒಂದು ಸಂಪೂರ್ಣವಾಗಿರ್ತಕ್ಕಂಥ ವಿಡಿಯೋನ ಅದಕ್ಕೋಸ್ಕರ ಮೀಸಲಾಗಿರ್ತೀನಿ. ರಾಜಕಾರಣ ಮತ್ತು ಆಡಳಿತಗಳ ನಡುವಿನ ಪ್ರತ್ಯೇಕೀಕರಣವು ನಿತ್ರಣವಾಗುತ್ತಾ ಬಂದಿದೆ. ಈ ಹೇಳಿಕೆಯನ್ನ ನೀಡಿದವರು ಯಾರು ಅಂದಾಗ ಡ್ವೈಟ್ ವಾಲ್ಡೋ ಡ್ವೈಟ್ ವಾಲ್ಡೋರವರು ಈ ಹೇಳಿಕೆಯನ್ನ ನೀಡಿರ್ತಕ್ಕಂಥದ್ದು. ಇನ್ನ ಮುಂದಿನ ಪ್ರಶ್ನೆಗೆ ಹೋದ್ರೆ, ಅಗ್ರೇರಿಯಾ ಇಂಡಸ್ಟ್ರಿಯ ಮಾದರಿಯ ಅಭಿವೃದ್ಧಿಪಡಿಸಲು ಇವರಿಂದ ಅಭಿವೃದ್ಧಿಪಡಿಸಲ್ಪಟ್ಟಿದ್ದು ಇವರಿಂದ ಅಂದಾಗ Fred W Riggs Fred W Riggs ಅವರಿಂದ ಅಗ್ರೇರಿಯಾ ಇಂಡಸ್ಟ್ರಿಯ ಮಾದರಿಯು ಅಭಿವೃದ್ಧಿಸಲ್ಪಟ್ಟಿರ್ತಕ್ಕಂಥದ್ದು. ವರ್ತನಾ ವರ್ತನಾ ವಿಧಾನವು, ವರ್ತನಾ ಅಧ್ಯಯನ ಮಾರ್ಗವು ಈ ರೀತಿಯಿಂದಲೂ ಸಹ ಪ್ರಸಿದ್ಧವಾಗಿದೆ ಅಂತ ಹೇಳಿದಾಗ ಈ ವರ್ತನಾ ಅಧ್ಯಯನವನ್ನ ಇನ್ನೊಂದು ರೀತಿ ನಾವು ಏನು ಬಿಹೇವಿಯರ್ ಅಪ್ರೋಚ್ ಅನ್ನ ಏನಂತ ಕರಿಬಹುದು ಅಂದ್ರೆ ನವ ಮಾನವ ಸಂಬಂಧಗಳ ಅಧ್ಯಯನ ಮಾರ್ಗ. ಯಾಕಂದ್ರೆ ಈ ಬಿಹೇವಿಯರ್ ಅಂತ ಹೇಳುವಾಗೆ ಮಾನವನ ನಡತೆಯನ್ನ ಇದು ಅಧ್ಯಯನ ಮಾಡುವುದರಿಂದ, ಅವನ ವರ್ತನೆಯನ್ನ ಅಧ್ಯಯನ ಮಾಡೋದ್ರಿಂದ ಇದು ಮಾನವ ಸಂಬಂಧಗಳ ಅಧ್ಯಯನವೂ ಕೂಡ ಅಂತ ಇದನ್ನ ನಾವು ಕರಿಬಹುದು. ರಮೇಶ್ ಕೆ ಅರೋರವರ ಪ್ರಕಾರ ಇವುಗಳಲ್ಲಿ ಯಾವುದು ವ್ಯವಸ್ಥಾ ಅಧ್ಯಯನದ ವ್ಯಾಪ್ತಿಯಲ್ಲಿ ಅಡಕವಾಗಿರುವುದಿಲ್ಲ?
ಒಂದು ವ್ಯವಸ್ಥೆಯ ಭಾಗಗಳು, ಅಂತಹ ಭಾಗಗಳ ನಡುವಿನ ಅಂತರ್ಕ್ರಿಯೆಗಳು, ವ್ಯವಸ್ಥೆ ಮತ್ತು ಅದರ ಪರಿಸರದ ನಡುವಿನ ಅಂತರ್ಕ್ರಿಯೆಗಳು, ವ್ಯವಸ್ಥೆ ಮತ್ತು ಅದರ ಪರಿಸರ ನಡುವಿನ ಅಂತರ್ಕ್ರಿಯೆ ರಹಿತತೆಯನ್ನು ಅಂದಾಗ ವ್ಯವಸ್ಥಾ ಅಧ್ಯಯನ ವ್ಯಾಪ್ತಿಯಲ್ಲಿ ಅಡಕವಾಗಿರುವುದಿಲ್ಲ ಯಾವುದಂದ್ರೆ ಇದೆ ಡಿ. ಇವರ ಪ್ರಕಾರ ಉತ್ತರ ಯಾವುದಂದ್ರೆ ವ್ಯವಸ್ಥೆ ಮತ್ತು ಅದರ ಪರಿಸರದ ನಡುವಿನ ಅಂತರ್ಕ್ರಿಯೆ ರಹಿತತೆಯನ್ನು ಅಂತ ಇವರು ಹೇಳ್ತಾರೆ. ಇನ್ನ ಅರವತ್ತೆಂಟನೇ ಪ್ರಶ್ನೆಗೆ ಬರೋದಾದ್ರೆ ಚೆಸ್ಟರ್ ಬರ್ನಾಂಡರ್ ಅವರು ನಿರ್ಣಯಗಳನ್ನು ವರ್ಗೀಕರಿಸುವುದು ಈ ರೀತಿಯಾಗಿ: ಸಾಮಾಜಿಕ ಮತ್ತು ವೈಯಕ್ತಿಕ ನಿರ್ಣಯಗಳು, ಸಾಮಾಜಿಕ ಮತ್ತು ಸಾಂಸ್ಥಿಕ ನಿರ್ಣಯಗಳು, ಸಂಘಟನಾತ್ಮಕ ಮತ್ತು ವೈಯಕ್ತಿಕ ನಿರ್ಣಯಗಳು, ರಾಜಕೀಯ ಮತ್ತು ಆಡಳಿತಾತ್ಮಕ ನಿರ್ಣಯಗಳಲ್ಲಿ ಇವರು ನಿರ್ಣಯಗಳನ್ನು ವರ್ಗೀಕರಿಸ್ತಕ್ಕಂಥದ್ದು ಸಂಘಟನಾತ್ಮಕವಾಗಿ ಮತ್ತು ವೈಯಕ್ತಿಕ ನಿರ್ಣಯಗಳ ಆಧಾರದ ಮೇಲೆ ಏನ್ ಮಾಡ್ತಾರೆ ಅಂದ್ರೆ ವರ್ಗೀಕರಣವನ್ನ ಮಾಡ್ತಕ್ಕಂಥದ್ದು. ಕಾರ್ಯನಿರ್ವಹಣಾ ಪ್ರಥಮ ಕಾರ್ಯ ನಿರ್ವಹಣಾಂಗದ ಪ್ರಥಮ ಕಾರ್ಯವು ಸಂವಹನ ವ್ಯವಸ್ಥೆಯಲ್ಲಿ ಅಭಿವೃದ್ಧಿ ಮತ್ತು ನಿರ್ವಹಣೆ ಮಾಡುವುದಾಗಿದೆ ಎಂದು ಅಭಿಪ್ರಾಯಪಟ್ಟವರು ಯಾರು ಅಂದಾಗ ಇದು ಚೆಸ್ಟರ್ ಬರ್ನಾಂಡ್ ಅವರು ಈ ರೀತಿ ಅಭಿಪ್ರಾಯವನ್ನ ಪಟ್ಟಿರ್ತಕ್ಕಂಥದ್ದು. ಅಂದ್ರೆ ಕಾರ್ಯನಿರ್ವಾಹಣದ ಪ್ರಥಮ ಕಾರ್ಯ ಸಂವಹನ ವ್ಯವಸ್ಥೆ ಅಭಿವೃದ್ಧಿ ಮತ್ತು ನಿರ್ವಹಣೆ ಮಾಡುವುದಾಗಿದೆ ಅಂತ ಅಭಿಪ್ರಾಯವನ್ನ ಪಟ್ಟರು. ನಿರಂಕುಶ ಬಗೆಯ ನಾಯಕತ್ವ ಪ್ರಸಿದ್ಧವಾಗಿರುವುದು ಈ ಹೆಸರಿನಿಂದ. ಅಂದ್ರೆ ನಿರಂಕುಶಕ್ಕೆ ಇನ್ನೊಂದು ಹೆಸರು ಏನು ಅಂದಂಗ ಅದೆಲ್ಲ ತಾವು ಗೊತ್ತಿರೋ ಹಾಗೆ ಸರ್ವಾಧಿಕಾರಿ ಅಂತ ನಾವು ಅದನ್ನ ಕರಿತಕ್ಕಂಥದ್ದು, ಸರ್ವಾಧಿಕಾರಿಯ ಶೈಲಿ ಅಂತ. ಯಾರು ನಿಯಂತ್ರಣವು ಗುರಿ ಯಾರು ನಿಯಂತ್ರಣವು ಗುರಿ ಮತ್ತು ಮಾರ್ಗಗಳು ಉತ್ಪನ್ನ ಮತ್ತು ಹೂಟೆಗಳ ನಡುವೆ ಸಮತೋಲನವನ್ನು ಕಾಪಾಡುತ್ತದೆ ಎಂಬುದಾಗಿ ಅಭಿಪ್ರಾಯಪಟ್ಟರು ಅಂದಾಗ ಒಂದು ಪೀಟರ್ ಡರ್ಕರ್ ಪೀಟರ್ ಡರ್ಕರ್ ಅವರು ಅಭಿಪ್ರಾಯ ಪಟ್ಟಿರ್ತಕ್ಕಂಥದ್ದು. ಜಗತ್ತಿನಲ್ಲಿ ಪ್ರ ಮಾಹಿತಿ ಹಕ್ಕನ್ನ ಪ್ರಥಮ ಬಾರಿಗೆ ಪರಿಚಯಿಸಿದ ದೇಶ, ರೈಟ್ ಟು ಇನ್ಫಾರ್ಮೇಶನ್ ಅನ್ನ ಜಗತ್ತಿನಲ್ಲಿ ಮೊಟ್ಟ ಮೊದಲಿಗೆ ಯಾವ ದೇಶ ಪರ ಪರಿಚಯಿಸ್ತು ಅಂದಾಗ ಅದು ಸ್ವೀಡನ್. ಹಾಗಾದ್ರೆ ಭಾರತದಲ್ಲಿ ಇದು ಯಾವಾಗ ಬಂತು ರೈಟ್ ಟು ಇನ್ಫಾರ್ಮೇಶನ್ ಯಾಕಂದ್ರೆ ಎರಡ್ ಸಾವಿರ ಐದರಲ್ಲಿ ಭಾರತದಲ್ಲಿ ಇದು ಜಾರಿ ಒಳಗೆ ಬಂದಿರತಕ್ಕಂಥದ್ದು. ಜಗತ್ತಿನಲ್ಲಿ ಮೊಟ್ಟ ಮೊದಲು ಸ್ವೀಡನ್ ದೇಶ ಇದನ್ನ ಜಾರಿಗೆ ತಂದಿರತಕ್ಕಂಥದ್ದು. ನಾಗರಿಕೆಯ ತಾಟಸ್ಥತೆಯ ಪರಿಕಲ್ಪನೆ ಒಂದು ಸಂಪ್ರದಾಯವಾಗಿ ಅಭಿವೃದ್ಧಿಯಾಗಿರುವುದು ಈ ದೇಶದಲ್ಲಿ. ನಾಗರಿಕ ಸೇವೆಯ ತಾಟಸ್ಥತೆಯ ಪರಿಕಲ್ಪನೆ ಒಂದು ಸಂಪ್ರದಾಯವಾಗಿ ಅಭಿವೃದ್ಧಿಯಾಗಿರುವುದು ಈ ದೇಶದಲ್ಲಿ ಅಂದಾಗ ಅದು ಬ್ರಿಟನ್ನಿನಲ್ಲಿ. ಯಾವ ಅಧಿಕಾರಿಶಾಹಿ ಪದ್ಧತಿ ಅಡಿಯಲ್ಲಿ ನಾಗರಿಕ ಸೇವೆಯನ್ ಸೇವಕನನ್ನು ಸಮುದಾಯದ ನ್ಯಾಯ ಮತ್ತು ಕಲ್ಯಾಣಗಳ ರಕ್ಷಣೆಯನ್ನಾಗಿ ಪರಿಗಣಿಸಲಾಗಿದೆ? ಯಾವ ಅಧಿಕಾರಶಾಹಿ ಪದ್ಧತಿಯ ಅಡಿಯಲ್ಲಿ ನಾಗರಿಕ ಸೇವಕನನ್ನು ಸಮುದಾಯದ ನ್ಯಾಯ ಮತ್ತು ಕಲ್ಯಾಣಗಳ ರಕ್ಷಕನನ್ನಾಗಿ ಪರಿಗಣಿಸಲಾಗಿದೆ ಅಂದಾಗ ಅದು ಪೋಷಕ ಅಧಿಕಾರ ಶಾಹಿ ಅಂತಕ್ಕಂಥದ್ದು. ನೇಮಕಾತಿ ಇಡೀ ಸಾರ್ವಜನಿಕ ಸಿಬ್ಬಂದಿ ರಚನೆಯ ಅಗ್ರ ಮಹತ್ವದ ವಿಷಯವಾಗಿದೆ. ನೇಮಕಾತಿಯು ಸದೃಢವಾಗದ ಹೊರತು ಉತ್ತಮ ದರ್ಜೆಯ ಸಿಬ್ಬಂದಿ ನಿರ್ಮಾಣಕ್ಕಾಗಿ ಅಲ್ಲಿ ಇರುವ ಅವಕಾಶವು ಕಡಿಮೆ ಮಟ್ಟದ್ದಾಗಿರುತ್ತದೆ. ಈ ಹೇಳಿಕೆಯನ್ನು ನೀಡಿದವರು ಯಾರು ಅಂದಾಗ ಗ್ಲೆನ್ ಸ್ಟಾಲ್. ಗ್ಲೆನ್ ಸ್ಟಾಲ್ ಅವರು ಈ ಉತ್ತರವನ್ನ ಕೊಟ್ಟಿರ್ತಕ್ಕಂಥದ್ದು, ಈ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಈ ಕೆಳಗಿನ ಶಿಸ್ತು ಕ್ರಮ ವಿಧಗಳನ್ನು ಅವುಗಳು ಹೊಂದಿರುವ ತೀವ್ರತೆಯನ್ನು ಆಧಾರವಾಗಿಕೊಂಡು ನಿರ್ದಿಷ್ಟ ಕ್ರಮದಲ್ಲಿ ಜೋಡಿಸಿ. ಬಡ್ತಿಯನ್ನು ತಡೆ ಹಿಡಿಯುವಿಕೆ, ಶ್ರೇಣಿಯಲ್ಲಿ ಕಡಿತ, ವಾಗ್ದಂಡನೆ, ಸೇವೆಯಿಂದ ವಜಾಗೊಳಿಸುವಿಕೆ, ವೇತನದಿಂದ ಹಿಂಪಡೆಯುವಿಕೆ, ಸೇವೆಯಿಂದ ತೆಗೆಯುವಿಕೆ. ಮೊದಲನೇ ಬರ್ತಕ್ಕಂಥದ್ದು ವಾಗ್ದಂಡನೆ, ಅಂದ್ರೆ ಮಾತಿನ ಮೂಲಕ ಹೇಳ್ತಕ್ಕಂಥದ್ದು, ಮಾತಿನ ನೆಕ್ಸ್ಟ್ ಬರ್ತಕ್ಕಂಥದ್ದು ಶ್ರೇಣಿಯಲ್ಲಿ ಕಡಿತ, ಆ ವೇತನದಲ್ಲಿ ಕಡಿತ ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ವೇತನವನ್ನ ಹಿಂದೆ ಪಡಿತಕ್ಕಂಥದ್ದು, ವೇತನವನ್ನ ಹಿಂದೆ ಪಡಿತಕ್ಕ. ಓಕೆ, ಸಾರಿ, ಅಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆದೆ. ಒಂದು ವಾಗ್ದಂಡನೆಯನ್ನ ಮಾಡ್ತಾರೆ ಮೊದಲಿಗೆ, ನೆಕ್ಸ್ಟ್ ಬಡ್ತಿಯನ್ನ ತಡೆ ಹಿಡಿತಾರೆ ಎರಡನೇದ್ದು, ಮೂರು ವೇತನವನ್ನ ಹಿಂಪಡೆಯಬಹುದು, ನಾಲ್ಕು ಶ್ರೇಣಿಯಲ್ಲಿ ಕಡತನವನ್ನ ಮಾಡಬಹುದು, ನೆಕ್ಸ್ಟ್ ಸೇವೆಯಿಂದ ತೆಗಿಬಹುದು, ಕೊನೆಯದಾಗಿ ಸೇವೆಯಿಂದ ವಜಾಗೊಳಿಸುವಿಕೆ. ಅಂದ್ರೆ ಎ ಸರಿಯಾಗಿರ್ತಕ್ಕಂಥ ಉತ್ತರ. ವಾಗ್ದಂಡನೆ, ಬಡ್ತಿಯನ್ನು ತಡೆ ಹಿಡಿಯುವಿಕೆ, ವೇತನ ಹಿಂಪಡೆಯುವಿಕೆ, ಶ್ರೇಣಿಯಲ್ಲಿ ಕಡತ, ಸೇವೆಯಿಂದ ತೆಗೆಯುವಿಕೆ, ಸೇವೆಯಿಂದ ವಜಾಗೊಳಿಸುವಿಕೆ, ಇವುಗಳನ್ನ ನಾವೇನ್ಬೋದು ಅಂದ್ರೆ ಶಿಸ್ತು ಕ್ರಮದ ನಿರ್ದಿಷ್ಟ ವಿಧಗಳು ಅಂತ ನಾವು ಕರಿಬಹುದು. ಒಬ್ಬ ಉತ್ತಮ ಜಿಲ್ಲಾಧಿಕಾರಿಯು ಜಿಲ್ಲಾಧಿಕಾರಿಯ ಗೃಹವು ಯಾವ ವಿಭಾಗಾಧಿಕಾರಿಗೆ ಆಗಿಂದಾಗೆ ಎರಡನೇ ಮನೆಯಾಗಿತ್ತು? ಈ ಹೇಳಿಕೆ ಯಾವುದರ ಪ್ರಾಮುಖ್ಯತೆಯನ್ನ ವಿವರಿಸುತ್ತದೆ? ಒಬ್ಬ ಉತ್ತಮ ಜಿಲ್ಲಾಧಿಕಾರಿಯ ಗೃಹವು ಯಾವ ಉಪ ವಿಭಾಗಾಧಿಕಾರಿಗೆ ಆಗಿಂದಾಗೆ ಎರಡನೆಯ ಮನೆ ಆಗಿತ್ತು ಅಂದಾಗ ಅದು ಅನೌಪಚಾರಿಕ ತರಬೇತಿಗೆ ಸಂಬಂಧಪಟ್ಟ ಹಾಗೆ ಹೇಳ್ತಕ್ಕಂಥದ್ದು. ಆದೇಶದ ಏಕತೆ ಪರಿಕಲ್ಪನೆ ಈ ತತ್ವಕ್ಕೆ ಪರ್ಯಾಯವಾಗಿದೆ. ಅದಕ್ಕೆ ನಾವೇನ್ ಕರಿತೀವಿ, ಸ್ಕೇಲರ್ ಚೈನ್ ಅಂತ ಏನ್ ಕರಿತೀವಲ್ಲ, ಅದು ಆದೇಶ ಏಕತೆ ಪರಿಕಲ್ಪನೆಗೆ ಪರ್ಯಾಯವಾಗಿರ್ತಕ್ಕಂಥದ್ದು. ಇನ್ನ ಎಪ್ಪತ್ತೊಂಬತ್ತನೇ ವಿಧಿಗೆ ಹೋಗೋದಾದ್ರೆ ಇಲ್ಲಿ ಕೆಲವೊಂದು ಕಲಮುಗಳನ್ನ ಕೊಟ್ಟಿರ್ತಕ್ಕಂಥದ್ದು, ಆ ಕಲಮುಗಳನ್ನ ಹೊಂದಿಸ್ತಕ್ಕಂಥದ್ದು. ಹಾಗಾದ್ರೆ ಆ ನಮಗೆ ಮೊದಲಿಗೆ ಇಲ್ಲಿ ಯಾವುದು ಬರುತ್ತೆ ಅಂತ ಒಂದನ್ನು ನೋಡಿದಾಗ ಹಣಕಾಸಿನ ಮಸೂದೆ ಯಾವ್ದರ ಅಡಿಯಲ್ಲಿ ಮಾಡ್ತಾರೆ, ಭಾರತ ಸಂಚಿತ ನಿಧಿ ಯಾವ್ದರ ಅಡಿಯಲ್ಲಿ ಮಾಡ್ತಾರೆ, ಆ ಆಮೇಲೆ ಸ್ವಾಧೀನ ನಿಧಿಯಲ್ಲಿ ಬರುತ್ತೆ ಅಂತಕ್ಕಂಥದ್ದು. ಇವುಗಳನ್ನ ಒಂದೊಂದು ಕಲಮುಗಳನ್ನ ನಾವು ನೋಡ್ತಾ ಹೋದಾಗ ನಮ್ಗ ಏನಾಗತ್ತೆ, ಅದು ಕ್ಲಿಯರ್ ಕಟ್ ಆಗಿರ್ತಕ್ಕಂಥದ್ದು. ನಿಮಗೆಲ್ಲ ಗೊತ್ತಿರುವ ಹಾಗೆ ಭಾರತದ ಸಂಚಿತ ನಿಧಿ, ಭಾರತದ ಸಂಚಿತ ನಿಧಿ ಎಲ್ಲಿ ಬರುತ್ತೆ?
ಎರಡ್ನೂರ ಅರವತ್ತ ಆರರಲ್ಲಿ. ಭಾರತದ ಸಂಚಿತ ನಿಧಿ ಬರ್ತಕ್ಕಂಥದ್ದು ಎರಡ್ನೂರ ಅರವತ್ತ ಆರರಲ್ಲಿ. ಹಣಕಾಸು ಮಸೂದೆ ಬರ್ತಕ್ಕಂಥದ್ದು ವಿಧಿ ಒಂದೂರ ಹತ್ತರಲ್ಲಿ. ವಾರ್ಷಿಕ ಹಣಕಾಸಿನ ಹೇಳಿಕೆ ಬರ್ತಕ್ಕಂಥದ್ದು ವಿಧಿ ನೂರ ಹನ್ನೆರಡರಲ್ಲಿ. ಸಾದಿಲ್ವಾರ ನಿಧಿ ಬರ್ತಕ್ಕಂಥದ್ದು ವಿಧಿ ಎರಡ್ನೂರ ಅರವತ್ತೇಳರಲ್ಲಿ. ಹೀಗಾಗಿ ಸರಿಯಾಗಿರ್ತಕ್ಕಂಥ ಉತ್ತರ ಎ ಒಂದು ಅಂತ ನಾವಿಲ್ಲಿ ಅನ್ಕೋಬಹುದು. ಇವುಗಳಲ್ಲಿ ಯಾವುದು ಸಿಬ್ಬಂದಿ ವರ್ಗದ ಕಾರ್ಯವಾಗಿರುವುದಿಲ್ಲ? ಯೋಜನೆ, ಸಲಹೆ ಮಾಡುವಿಕೆ, ಸಮಾಲೋಚನೆ ಮತ್ತು ದಯದ್ವೇಷಗಳ ಸಾಧಿಸುವಿಕೆ ಅಂದಾಗ ಸರಿಯಾದಂತ ಉತ್ತರ ಅಚೀವಿಂಗ್ ಗೋಲ್ಸ್. ಇದು ಸಿಬ್ಬಂದಿ ವರ್ಗದ ಕಾರ್ಯವಲ್ಲ. ಇದು ಯೋಜನೆ ಮಾಡುವುದು, ಸಮಾಲೋಚನೆ ಮಾಡುವುದು, ಸಲಹೆ ಮಾಡುವುದು, ಅದರಿಂದ ಸಾಧಿಸೋದು ಸರ್ಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇನ್ನ ಯಾರು ಮೃದು ಶಕ್ತಿಯನ್ನು ನಿಮಗೆ ಬೇಕಾಗಿರುವುದನ್ನು ದಬ್ಬಾಳಿಕೆ ಅಥವಾ ಸಂಭಾವನೆಗಳಿಗಿಂತ ಮಿಗಿಲಾಗಿ ಆಕರ್ಷಣೆಗಳ ಮೂಲಕ ಗಳಿಸುವುದಕ್ಕೆ ಸಮರ್ಥತೆಯನ್ನಾಗಿ ವಿವರಿಸಿದ್ದಾರೆ ಅಂದಾಗ ಅದು ಜೋಸೆಫ್ ನೈ ಜೋಸೆಫ್ ನೈ. ಇವುಗಳಲ್ಲಿ ಯಾವುದು ಕ್ಷಿಪಣಿಯ ತಂತ್ರಜ್ಞಾನ ನಿಯಂತ್ರಣ ಪದ್ಧತಿಗೆ ಸಂಬಂಧಿಸಿದಂತೆ ಸರಿಯಾದದಾಗಿರುವುದಿಲ್ಲ ಅಂದಾಗ ಉತ್ತರಕ್ಕೆ ಹೋಗ್ಬಿಡೋಣ ನೇರವಾಗಿ. ಎರಡ್ ಸಾವಿರ ಹದಿನೈದು ಅಕ್ಟೋಬರ್ನಲ್ಲಿ ಭಾರತವು ಅದರ ಸದಸ್ಯ ರಾಷ್ಟ್ರವಾಯಿತು ಅಂತಕ್ಕಂಥದ್ದು ಏನಪ್ಪಾ ಅಂದ್ರೆ ಇದಕ್ಕೆ ಸಂಬಂಧಿಸಿಲ್ಲ. ಉಳಿದಂತೆ ಈ ಕ್ಷಿಪಣಿ ತಂತ್ರಜ್ಞಾನ ನಿಯಂತ್ರಣ ಪದ್ಧತಿ missile technology control regime M T C R ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಸ್ಥಾಪಿಸಲ್ಪಟ್ಟು ಇದು ಇದು ಮೂವತ್ನಾಲ್ಕನೇ ರಾಷ್ಟ್ರೀಯ ಗುಂಪು. ಡ್ರೋನ್ಗಳನ್ನು ಸೇರಿದಂತೆ ಕ್ಷಿಪಣಿ ತಂತ್ರಜ್ಞಾನ ನಿರ್ಯಾತವನ್ನು ನಿಯಂತ್ರಿಸೋದಕ್ಕೆ ಅದು ಹರಿಸುತ್ತದೆ ಅಂತಕ್ಕಂಥದ್ದು. ಇವು ಮೂರು ಸರಿಯಾಗಿದ್ರೆ ಭಾರತ ಸದಸ್ಯ ರಾಷ್ಟ್ರವಾಯಿತು ಅಂತಕ್ಕಂಥದ್ದು ತಪ್ಪಾಗಿರ್ತಕ್ಕಂಥದ್ದು. ಇನ್ನ ಎಂಬತ್ ಮೂರಕ್ಕೆ ಬರೋದಾದ್ರೆ ಇವುಗಳಲ್ಲಿ ಯಾವುವು ನೋಮ್ ಚಾಮ್ಸ್ಕಿರವರ ಬರಹಗಳಾಗಿರುವುದಿಲ್ಲ? ನೋಮ್ ಚಾಮ್ಸ್ಕಿ ಅವರವರ ಬರಹಗಳಾಗಿರುವುದಿಲ್ಲ ಅಂದಾಗ On Western Terrorism from Hiroshima to Drone Warfare ಇದು ನೋಮ್ ಚಾಮ್ಸ್ಕಿ ಅವ್ರದೇ. ಒಂಬತ್ತು ಬಾರ್ ಹನ್ನೊಂದು ವಾಸ್ there an alternative ಇದು ಕೂಡ ಅವ್ರದೇ. The future of freedom ಈ ಕೃತಿ ಅವರದಲ್ಲ. The future of freedom ಅವರದಲ್ಲ. Current Issues in Linguistic Theory ಇವು ಕೂಡ ಅವರ ಕೃತ್ಯ. ಹೀಗಾಗಿ ಉತ್ತರ the future of freedom ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ನು ಎಂಬತ್ನಾಲ್ಕಕ್ಕೆ ಬರೋದಾದ್ರೆ ಆರ್ಥಿಕ ಬಲ, ಸೈನಿಕ ಶಕ್ತಿ ಮತ್ತು ರಾಜಕೀಯ ಶಕ್ತಿಗಳು ಪರ್ಯಾಯವಾದ ರೀತಿಯಲ್ಲಿ ಇವೆ ಹೊರತು ಪೈಪೋಟಿ ದೇಹದ್ವೇಷಗಳಿಗಲ್ಲ ಎಂಬ ಯಾವ ಸಿದ್ಧಾಂತವು ವಾದಿಸುತ್ತದೆ? ಈ ಸಿದ್ಧಾಂತ ವರ್ತಕವಾದ ವರ್ತಕವಾದ ಅಂತ ನಾವಿದನ್ನ ಕರಿತೀವಿ. ಡ್ಯಾಶಿನ ಮುದ್ರತೆಯು ಒಂದು ದೃಷ್ಟಿ, ಒಂದು ಅಸ್ಮಿತೆ, ಒಂದು ಸಮುದಾಯವಾಗಿದೆ.
SAARC, ASEAN, OPEC, O S. One vision, one identity, one community. ಅದು ಯಾವ್ದಪ್ಪ ಅಂದ್ರೆ ಆಸಿಯನ್ ಅಥವಾ ನಾವು ಅದನ್ನ ಎ ಎಸ್ ಇ ಎನ್ ಅಂತ ಏನ್ ಕರಿತೀವಿ, ಅದು one vision, one identity, one community ಅಂತಕ್ಕಂಥ ಒಂದು ಧ್ಯೇಯ ವಾಕ್ಯವನ್ನ ಹೊಂದಿರತಕ್ಕಂಥದ್ದು. The Moto ಅದು ಯಾರ್ದಪ್ಪ ಅಂದ್ರೆ ಏಸಿಯನ್ ಆಗಿರ್ತಕ್ಕಂಥದ್ದು. Which following is not a correctly matched ಅಂದಾಗ ಇದರಲ್ಲಿ ಯಾವುದು ಮ್ಯಾಚ್ ಆಗಿಲ್ಲ ಅಂದಾಗ, ಹೊಂದಾಣಿಕೆ ಆಗಿಲ್ಲ ಅಂದಾಗ, ವಿಮರ್ಶಾತ್ಮಕ ಸಿದ್ಧಾಂತ ರಾಬರ್ಟ್ ಕಾಕ್ಸ್, ಆಧುನಿಕೋತ್ತರ ಸಿದ್ಧಾಂತ Richard Astley, normative theory Chris Brown, ಸಂರಚನಾವಾದಿ ಸಿದ್ಧಾಂತ ಇದು ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ. ಇದು ಉತ್ತರ ಆಂಡ್ರ್ಯೂ ಲಿಕ್ಲೇಟರ್ ಅಂತಕ್ಕಂಥದ್ದು ತಪ್ಪಾಗಿರ್ತಕ್ಕಂಥ ಉತ್ತರ, ಇದು ಸರಿಯಾದದ್ದು. ಇನ್ನ ಎಂಬತ್ತೇಳಕ್ಕೆ ಬರೋದಾದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳ ಮನೋನೀತಿ ಮತ್ತು ನೈತಿಕತೆಯ ಆಯಾಮಗಳನ್ನ ಹೇಳುವ ಸಿದ್ಧಾಂತವು ಇದಾಗಿದೆ. ಅಂತಾರಾಷ್ಟ್ರೀಯ ಸಂಬಂಧಗಳ ಮನೋನೀತಿ ಮತ್ತು ನೈತಿಕತೆಯ ಆಯಾಮಗಳನ್ನ ಹೇಳುವ ಸಿದ್ಧಾಂತ ಇದಂದ್ರೆ ನಾರ್ಮಟಿವ್ ಥಿಯರಿ ಅಂತ ನಾವ್ ಇದನ್ನ ಕರಿತಕ್ಕಂಥದ್ದು. ಇವರುಗಳಲ್ಲಿ ಯಾರು ರಾಷ್ಟ್ರೀಯ ಹಿತಾಸಕ್ತಿಯನ್ನು ರಾಜ್ಯಗಳು ಪರಸ್ಪರ ರಕ್ಷಿಸಿಕೊಳ್ಳಲು ಅಥವಾ ಸಂಬಂಧಗಳನ್ನು ಕುದುರಿಸಿಕೊಳ್ಳಲು ಬಯಸುತ್ತವೆ ಎಂಬುದಾಗಿ ಅರ್ಥೈಸಿದ್ದಾರೆ ಅಂದ್ರೆ ವೆರ್ನನ್ ವ್ಯಾನ್ ಡೆಕ್ ಅವರು ಇದನ್ನ ಅರ್ಥೈಸಿರ್ತಕ್ಕಂಥದ್ದು. ಡ್ಯಾಶ್ ರವರು ಜರ್ಮನಿಯ ಫರ್ತಿನಲ್ಲಿ ಹುಟ್ಟಿ ಹಾರ್ವರ್ಡಿನಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಕಾಂಪ್ಲಯನ್ಸ್ ಜನರಲ್ ಮೂಲ ಸಂಪಾದಕರಾಗಿದ್ದರು ಹಾಗೂ ಅಮೆರಿಕದ ರಾಜ್ಯ ಕಾರ್ಯದರ್ಶಿಯ ಮತ್ತು ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿದ್ದರು ಅಂದಾಗ ಅವರು ಪ್ರಮುಖ ರಾಜಕೀಯ ಶಾಸ್ತ್ರಜ್ಞರಾಗಿರ್ತಕ್ಕಂಥ ಹೆನ್ರಿ ಕಿಸ್ಸಿಂಗರ್ ಅವರು ಆಗಿದ್ರು ಅಂತಕ್ಕಂಥದ್ದು. ಇನ್ನ ಅವಲಂಬನಾ ಸಿದ್ಧಾಂತಕ್ಕೆ ಸಂಬಂಧಿಸಿದಂತೆ ಇವುಗಳಲ್ಲಿ ಯಾವುದು ಸರಿಯಾದ ಉತ್ತರವಾಗಿರುವುದಿಲ್ಲ ಅಂದಾಗ ಇಲ್ಲಿ ಜಗತ್ತಿನ ವ್ಯವಸ್ಥೆಯ ಒಳಗಡೆ ಅಸಮಾನತೆಗಳು ಅದು ಮಾರ್ಕ್ಸ್ವಾದಿ ವಿಶ್ಲೇಷಣೆ ಆಧಾರದ ಮೇಲೆ ಇಲ್ಲ ಅಂತಕ್ಕಂಥದ್ದು ಇದು ಒಂದು ಉತ್ತರ ಏನಾಗಿಲ್ಲ, ಸರಿಯಾಗಿಲ್ಲ. ಇದರ ಉತ್ತರವೂ ಕೂಡ ಇದೆ. ಉಳಿದಿರತಕ್ಕಂಥ ಈ ಹೇಳಿಕೆಗಳೇನಾಗಿರ್ತಕ್ಕಂಥದ್ದು ಸರಿಯಾಗಿರ್ತಕ್ಕಂಥದ್ದು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋದಾದ್ರೆ ಇವುಗಳಲ್ಲಿ ಯಾವುದು ವಿಶ್ವಸಂಸ್ಥೆಯ ಮಾನವ ಹಕ್ಕು ಮಂಡಳಿಯನ್ನು ಕುರಿತಂತೆ ಸರಿಯಾದ ಅಂಶವಾಗಿರುವುದಿಲ್ಲ ಅಂದಾಗ ಎರಡ್ ಸಾವಿರ ಆರರಲ್ಲಿ ಸ್ಥಾಪನೆಗೊಂಡಿತ್ತು, ವಿಶ್ವಸಂಸ್ಥೆ ಸಾಮಾನ್ಯ ಸಭೆ ನಿರ್ಣಯದ ಆಧಾರದ ಮೇಲಿದೆ. ಎರಡ್ ಸಾವಿರ ಆರರ ವಿಶ್ವಸಂಸ್ಥೆ ಮಾನವ ಹಕ್ಕುಗಳ ಮಂಡಳಿಗೆ ಅಮೆರಿಕವು ಚುನಾಯಿಸಲ್ಪಟ್ಟಿತ್ತು. ಮಂಡಳಿಯು ಮಾನವ ಹಕ್ಕುಗಳ ಶಿಕ್ಷಣ ಮತ್ತು ಸಲಹಾ ಸೇವೆಗಳನ್ನು ಉತ್ತೇಜಿಸುತ್ತಂದಾಗ ಮೂರು ಎ ಬಿ ಡಿ ಕರೆಕ್ಟ್ ಆಗಿದ್ರೆ ಈ ಸಿ ಏನಾಗಿಲ್ಲ, ಸರಿಯಾದ ಅಂಶವಾಗಿರುವುದಿಲ್ಲ ಅಂತಕ್ಕಂಥದ್ದು. ಹೀಗಾಗಿ ಸಿ ಉತ್ತರ. ಇನ್ನು ತೊಂಬತ್ತೆರಡು, ಇವುಗಳಲ್ಲಿ ಯಾವ ಪ್ರಾದೇಶಿಕ ಸಂಘಟನೆಯು ಪ್ರಸ್ತುತವಾಗಿ ಒಂಬತ್ತು ಪರಿವೀಕ್ಷಣಾ ಸದಸ್ಯರನ್ನ ಹೊಂದಿದೆ? ನೈನ್ ಅಬ್ಸರ್ವರ್ ಮೆಂಬರ್ಸ್ ಅನ್ನ ಹೊಂದಿರತಕ್ಕಂಥದ್ದು ಯಾವುದಂದಾಗ ಅದು ಸಾರ್ಕ್. ಯಾವ್ದದು? ಸಾರ್ಕ್, ನಮ್ಮದೇ ಆಗಿರ್ತಕ್ಕಂಥ ಸಾರ್ಕ್. ಇನ್ನ ತೊಂಬತ್ ಮೂರಕ್ಕೆ ಹೋಗೋದಾದ್ರೆ ಎ ಪಟ್ಟಿ ಪಟ್ಟಿ ಒಂದನ್ನ ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಕೆಳಗೆ ಕೊಟ್ಟಿರುವ ಸಂಕೇತಗಳಿಂದ ಸರಿ ಉತ್ತರವನ್ನ ಆರಿಸಿ ಅಂದಾಗ ಇಲ್ಲಿ ರಾಸಾಯನಿಕ ಅಸ್ತ್ರಗಳ ನಿಷೇಧ ಸಂಘಟನೆ, ರಾಸಾಯನಿಕ ಅಸ್ತ್ರಗಳ ನಿಷೇಧ ಸಂಘಟನೆ ಎರಡ್ ಸಾವಿರ ಹದಿಮೂರರಲ್ಲಿ ಬರ್ತಕ್ಕಂಥದ್ದು. ವಾತಾವರಣ ಬದಲಾವಣೆ ಕುರಿತಂತೆ ಅಂತರ್ ಸರ್ಕಾರಿಯ ಸ್ವಭಾವ ಪಟ್ಟಿ ಎರಡು ಸಾವಿರ ಏಳರಲ್ಲಿ ಬರ್ತಕ್ಕಂಥದ್ದು. ಅಂತಾರಾಷ್ಟ್ರೀಯ ಅಣುಶಕ್ತಿ ಮತ್ತು ಮೊಹಮ್ಮದ್ ಅಲ್ಬರ್ಡಿ ಬರ್ತಕ್ಕಂಥದ್ದು ಎರಡ್ ಸಾವಿರ ಐದರಲ್ಲಿ. ವಿಶ್ವಸಂಸ್ಥೆ ಮತ್ತು ಕೋಪಿ ಅನ್ನ ಇದು ಎರಡ್ ಸಾವಿರ ಒಂದಕ್ಕೆ ಸಂಬಂಧಪಟ್ಟಿರುವ ಹಾಗೆ ಸರಿಯಾಗಿರ್ತಕ್ಕಂಥ ಉತ್ತರ ಬಿ ಅಂತ ನಾವು ಇಲ್ಲಿ ಅನ್ಕೋಬೇಕಾಗಿರ್ತಕ್ಕಂಥದ್ದು. ಇವುಗಳಲ್ಲಿ ಯಾವ ದೇಶವು ವಾಣಿಜ್ಯ ಸಂಸ್ಥೆಯ ವೀಕ್ಷಕ ಸದಸ್ಯ ರಾಷ್ಟ್ರವಲ್ಲ ಅಂದಾಗ ವಾಣಿಜ್ಯ ಸಂಸ್ಥೆ ವಿಶ್ವ ಡಬ್ಲ್ಯೂ ಟಿ ಒ ಅಂತ ಕರಿತೀವಿ, ಅದರ ವೀಕ್ಷಕ ಸದಸ್ಯ ರಾಷ್ಟ್ರ ಯಾವುದು ಅಲ್ಲ ಅಂದಾಗ ಅದು ವಿಯೆಟ್ನಾಂ. ಉಳಿದಂತೆ ಅಫ್ಘಾನಿಸ್ತಾನ್, ಬೆಲರಸ್, ಉಜ್ಬೆಕಿಸ್ತಾನ್ ಇವೆಲ್ಲ ಏನಪ್ಪಾ ವೀಕ್ಷಕ ಸದಸ್ಯ ರಾಷ್ಟ್ರಗಳು. ಇನ್ನ ತೊಂಬತ್ತೈದಕ್ಕೆ ಬರೋದಾದ್ರೆ ರಾಯಭಾರತವು ಸಂಧಾನ ಮಾರ್ಗಗಳ ಮೂಲಕ ಜರುಗುವ ಅಂತಾರಾಷ್ಟ್ರೀಯ ಸಂಬಂಧಗಳ ನಿರ್ವಹಣೆ ಎಂಬುದಾಗಿ ಅರ್ಥೈಸಿದವರು ಯಾರಂದ್ರೆ ಹೆರಾಲ್ಡ್ ನಿಕ್ಲಸನ್ ಇವರು ಇದನ್ನ ಅರ್ಥೈಸಿರ್ತಕ್ಕಂಥದ್ದು. ಇವುಗಳಲ್ಲಿ ಯಾವುದು ಪಂಚಶೀಲ ತತ್ವದ ವ್ಯಾಪ್ತಿಯಲ್ಲಿ ಇರುವುದಿಲ್ಲ. ಪ್ರಾದೇಶಿಕ ಸಮಗ್ರತೆಯನ್ನು ಪರಸ್ಪರ ಗೌರವಿಸುವುದು ಓಕೆ, ಪರಸ್ಪರ ಆಕ್ರಮಣ ರಹಿತವಾಗಿರುವುದು ಓಕೆ, ಪ್ರತಿಯೊಬ್ಬರ ಪರಸ್ಪರ ಆಂತರಿಕ ವ್ಯವಹಾರಗಳಲ್ಲಿ ಮಧ್ಯ ಪ್ರವೇಶಿಸುವುದು ಅಲ್ಲ, ಇಲ್ಲಿ ಮಧ್ಯ ಪ್ರವೇಶಿಸಲಿಕ್ಕೆ ಅವಕಾಶನೇ ಇಲ್ಲ. ಹೀಗಾಗಿ ಇದು ಪಂಚಶೀಲ ತತ್ವದಲ್ಲಿ ಬರುವುದಿಲ್ಲ. ಶಾಂತಿ ಸಹಬಾಳ್ವೆಯು ಕೂಡ ಅದರಲ್ಲೇ ಬರ್ತಕ್ಕಂಥದ್ದು. ಇನ್ನ ತೊಂಬತ್ತೇಳು ಸಾರ್ಕ್ ಯಾತ್ರೆ ಎರಡ್ ಸಾವಿರದ ಹದಿನೈದು ಇವರಿಂದ ಕೈಗೊಳ್ಳಲ್ಪಟ್ಟಿತು ಅಂದಾಗ ಭಾರತ ವಿದೇಶಾಂಗ ಕಾರ್ಯದರ್ಶಿ ಎಸ್ ಜಯಶಂಕರ್ ಅವರಿಂದ ಇದು ಏನ್ ಮಾಡ್ತು ಕೈಗೊಳ್ಳಲ್ಪಡ್ತು ಅಂತಕ್ಕಂಥದ್ದು. ಇನ್ನ ತೊಂಬತ್ತೆಂಟನೇ ಪ್ರಶ್ನೆಗೆ ಹೋಗೋದಾದ್ರೆ ಪ್ರಾದೇಶಿಕ ಸಂಘಟನೆಯ ಸಂಸ್ಥೆಗಳಲ್ಲಿ ಭಾರತ ಸ್ಥಾನವನ್ನು ಕುರಿತಂತೆ ಇವುಗಳಲ್ಲಿ ಯಾವುದು ಸರಿಯಾದ ಆಗಿರುವುದಿಲ್ಲ. ಭಾರತ ಸ್ಥಾನಕ್ಕೆ ಸಂಬಂಧಪಡೋದಾದ್ರೆ ಸಂಘಾಯಿ ಸಹಕಾರ ಸಂಘಟನೆ ಸ್ಥಾಪಕ ಸದಸ್ಯ ಅಂತ ಇದೆ, ಇದು ಭಾರತಕ್ಕೆ ಏನಲ್ಲ ಸಂಬಂಧಿಸಿದಂತೆ ಸರಿಯಾಗಿರೋ ಇಲ್ಲ, ಹೀಗಾಗಿ ಇದೇ ಉತ್ತರ. ಉಳಿದಂತೆ ಎಲ್ಲವೂ ಸರಿಯಾಗಿರ್ತಕ್ಕಂಥದ್ದು. ಏಷ್ಯಾ ಶಾಂತಯುತ ಆರ್ಥಿಕ ಸಹಕಾರ ವೀಕ್ಷಕ ಸದಸ್ಯ ರಾಷ್ಟ್ರ ಹೌದು, ಪೂರ್ವ ಏಷ್ಯಾ ಸಭೆ ಸದಸ್ಯ ಹೌದು, ಏಷ್ಯಾ ಮೂಲ ಸೌಕರ್ಯ ಹೂಡಿಕೆ ಬಗ್ಗೆ ಸ್ಥಾಪಕ ಸದಸ್ಯನು ಕೂಡ ಹೌದು. ಮೂರು ಹೇಳಿಕೆಗಳು ಕರೆಕ್ಟ್ ಆಗಿರ್ತಕ್ಕಂಥದ್ದು, ಒಂದನೇ ಹೇಳಿಕೆ ಇದಕ್ಕೆ ಸಂಬಂಧಪಟ್ಟಿರುವುದಿಲ್ಲ. ಇನ್ನ ಇವುಗಳಲ್ಲಿ ಯಾವುದು ಸರಿಯಾದ ಜೋಡಣೆ ಆಗಿರುವುದಿಲ್ಲ ಅಂದಾಗ ಎರಡ್ ಸಾವಿರ ಹದಿನೈದರ ಎ ಪಿ ಇ ಸಿ summit ಜಪಾನ್ನಲ್ಲಿ ಟೋಕಿಯೋದಲ್ಲಿ ಜರುಗಿತು ಅಂತಕ್ಕಂಥದ್ದು ಇದೇನಪ್ಪಾ ಸರಿಯಾದ ಜೋಡಣೆ ಆಗಿರುವುದಿಲ್ಲ. ಇನ್ನ ಕೊನೆಯ ಪ್ರಶ್ನೆ ಗ್ರಂಥಗಳ ಜೋಡಣೆ ಇರ್ತಕ್ಕಂಥದ್ದು. ಇದು ಗ್ರಂಥಗಳ ಜೋಡಣೆ ಅಂದ್ರೆ ಇಂಡಿಯಾ ಶಾಸ್ತ್ರ reflection on the nation in our time, ಇದು ರಿಟರ್ನ್ ಬೈ ಶಶಿ ತರೂರ್ ಅವರಿಂದ ರಚನೆ ಆಗಿರ್ತಕ್ಕಂಥದ್ದು. ಹ್ಮ್ Does the Elephant Dance Contemporary Indian Foreign Policy, Does the Elephant Dance ಅಂತಕ್ಕಂಥದ್ದು ಯಾರಿಂದ ರಚನೆ ಆಗಿರ್ತಕ್ಕಂಥದ್ರೆ ಡೇವಿಡ್ ಎಂ ಮೋಲೂನ್ ಅವರಿಂದ ರಚನೆ ಆಗಿರ್ತಕ್ಕಂಥದ್ದು. Challenge and Strategy Rethinking Indian Foreign Policy ಇದು ರಾಜೀವ್ ಸಿಕ್ರಿಯಿಂದ ರಚನೆ ಆಗಿರ್ತಕ್ಕಂಥದ್ದು. ಇನ್ನ Indian Foreign Policy Restrict and Prospect Prospect ಇದು ಸುಮಿತ್ ಗಂಗೂಲಿ ಅವರಿಂದ ರಚನೆ ಆಗಿರ್ತಕ್ಕಂಥದ್ದು. ಈ ರೀತಿ ನಾನು ಈ ವಿಡಿಯೋದಲ್ಲಿ ನೂರು ಪ್ರಶ್ನೆಗಳನ್ನ ಪೂರ್ಣಗೊಳಿಸಿದ್ದೀನಿ. ಇದರಲ್ಲಿ ನಾನು ಜಾಸ್ತಿ ವಿವರಣೆಯನ್ನ ಒಳಗೊಂಡಿರುವುದಿಲ್ಲ. ನಾನು ನನ್ನ ಚಿಕ್ಕದಾಗಿರ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಕನ್ನಡ ಮಾಧ್ಯಮದಲ್ಲಿ ಯಾವ ಪ್ರಶ್ನೆ ಪತ್ರಿಕೆಗಳು ಕೂಡ ಯೂಟ್ಯೂಬ್ ಮಾಧ್ಯಮದಲ್ಲಿ ಬಿಡಿಸಿರ್ತಕ್ಕಂಥ ಉದಾಹರಣೆಗಳಿಲ್ಲ ಸಹಾಯಕ ಪ್ರಾಧ್ಯಾಪಕರಿಗೆ ಸಂಬಂಧಪಟ್ಟ ಹಾಗೆ. ಇನ್ನು ಬರಬರ್ತಾ ನಾನು ಮುಂದಿನ ನನ್ನ ಎಲ್ಲ ವಿಡಿಯೋಗಳಲ್ಲಿ ಗ್ರಂಥಗಳ ಒಂದು ವಿಡಿಯೋನ ಸಪರೇಟ್ ಮಾಡ್ಬೇಕಂತ ಇದ್ದೀನಿ, ಹೇಳಿಕೆಗಳ ಒಂದು ವಿಡಿಯೋನ ಸಪರೇಟ್ ಮಾಡ್ಬೇಕಂತ ಇದ್ದೀನಿ. ಹಾಗೆ ಕಾಲ ಕಾಲಕ್ಕೆ ಬರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸಿ ತಮ್ಮೆಲ್ಲರಿಗೂ ಸಹಾಯವಾಗಬೇಕನ್ನೋ ನಿಟ್ಟಿನಲ್ಲಿ ನನ್ನ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ನನ್ನ ಈ ವಿಡಿಯೋಗಳು ಇಷ್ಟವಾಗಿದ್ರೆ ಶೇರ್ ಮಾಡ್ಕೊಳ್ಳಿ, ಜ್ಞಾನವನ್ನು ಹಂಚಿಕೊಳ್ಳಿ, ಲೈಕ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳನ್ನ ನಾನಿಲ್ಲಿ ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.